ರಾಜ್ಯದಲ್ಲಿ congress ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಎರಡು ಸಾವಿರ ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದು, ಜನರನ್ನು ಬೇರೆಡೆ ಸೆಳೆಯಲು ಸಿಎಂ ಕುರ್ಚಿ ಅಲ್ಲಾಡುವ ಸುದ್ದಿಗಳನ್ನು ಹರಿಬಿಡಲಾಗುತ್ತಿದೆ ಎಂದು ರಾಜ್ಯ bjp ಪ್ರಧಾನ ಕಾರ್ಯದರ್ಶಿ ಪಿ.ರಾಜೀವ್ ಆರೋಪಿಸಿದರು. ಜಿಲ್ಲಾ bjp ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಕುಸಿದಿದ್ದು, ಹಾಡು ಹಗಲೇ ಅತ್ಯಾಚಾರ, ಕೊಲೆ, ದರೋಡೆಯಂತಹ ಪ್ರಕರಣಗಳು ಹೆಚ್ಚಾಗಿವೆ ಎಂದರು. ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲಿ ಭ್ರೂಣ ಹತ್ಯೆ ಪ್ರಕರಣಗಳು ಏರಿಕೆಯಾಗುತ್ತಿದ್ದು, ಸರ್ಕಾರ ಸಂಪೂರ್ಣ ವಿಫಲವಾಗಿದೆ ಎಂದ ಅವರು, congress ನಲ್ಲಿ ಯಾರೇ ಮುಖ್ಯಮಂತ್ರಿಯಾದರೂ ಈಗಿರುವ ಮುಖ್ಯಮಂತ್ರಿಯೇ ಮುಂದುವರೆದರೂ ರಾಜ್ಯದ ಜನರಿಗೆ ಏನೂ ಆಗಬೇಕಿಲ್ಲ. ನಿಮಗೆ ಜನ ಮತ ಹಾಕಿರುವುದು ಜನರ ಕಷ್ಟಗಳಿಗೆ ಸ್ಪಂದಿಸಿ ಎಂದು, ಅದನ್ನು ಬಿಟ್ಟು ಐದು ವರ್ಷ ಕುರ್ಚಿಗೆ ಕಾದಾಟ ನಡೆಸಿ ಎಂದು ಮತ ಹಾಕಿಲ್ಲ ಎಂದು ಕಿಡಿಕಾರಿದರು.
ಈ ಸರ್ಕಾರ ಅಧಿಕಾರಕ್ಕೆ ಬಂದ ದಿನದಿಂದ ಎರಡು ಸಾವಿರದ ಮೂರು ಜನ ರೈತರು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಕೇವಲ ಒಂಬೈನೂರ ಮೂವತ್ತು ರೈತರಿಗೆ ಮಾತ್ರ ಪರಿಹಾರ ಕೊಡಲಿಕ್ಕೆ ಸಾಧ್ಯ ಆಗಿದೆ ಈ ಸರ್ಕಾರದಿಂದ. ಸಾವಿರದ ಮುನ್ನೂರು ಅತ್ಯಾಚಾರ ಪ್ರಕರಣಗಳು, ಮಹಿಳೆಯ ಮೇಲೆ ದೌರ್ಜನ್ಯ ಪ್ರಕರಣಗಳು ದಾಖಲಾಗಿದ್ದಾವೆ. ಹದಿನೈದಕ್ಕಿಂತ ಹೆಚ್ಚು ಗುತ್ತಿಗೆದಾರರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಏಳು ಜನ ಸರ್ಕಾರಿ ಅಧಿಕಾರಿಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇದು ಮೇಲ್ನೋಟಕ್ಕೆ ಏನು ತೋರಿಸುತ್ತೆ ಅಂದ್ರೆ, ಈ ಸರ್ಕಾರ ಸಂಪೂರ್ಣವಾಗಿ ಆಡಳಿತದಲ್ಲಿ ಕುಸಿದು ಹೋಗಿದೆ. ಜನ ಸರ್ಕಾರದ ವಿರುದ್ಧ ಆಕ್ರೋಶಕ್ಕೆ ಏಳೋದಕ್ಕೆ ಮುಂಚೆ ಗಮನವನ್ನ ಬೇರೆ ಕಡೆ ಸೆಳಿಬೇಕು ಅನ್ನುವಂತಹ ಕಾರಣಕ್ಕಾಗಿ ಒಂದೊಂದೇ ಘಟನೆಗಳನ್ನು, ಮುಖ್ಯಮಂತ್ರಿ ಬದಲಾವಣೆ ಅನ್ನುವಂಥದ್ದು, ಇನ್ನೊಂದು ಅನ್ನುವಂತಹ ಸುದ್ದಿಗಳನ್ನ ಹರಿಬಿಡ್ತಾ ಇದ್ದಾರೆ. ಇತ್ತೀಚೆಗೆ ಮೂವತ್ತು ಲಕ್ಷ ಹೆಕ್ಟೇರ್ಗಿಂತ ಹೆಚ್ಚು ಪ್ರದೇಶ ಭೀಮಾ ನದಿಯ ಪ್ರವಾಹದಿಂದ, ಅತಿವೃಷ್ಟಿಯಿಂದ ಹಾಳಾಗಿದೆ. ಒಂದೇ ಒಂದು ರೂಪಾಯಿ ಈ ಸರ್ಕಾರ ಬಿಡುಗಡೆ ಮಾಡಿಲ್ಲ ರೈತರಿಗೆ. ಎನ್ ಡಿ ಆರ್ ಎಫ್ನಿಂದ ಹಣ ಬಂದಿದೆ, ರೈತರ ಅಕೌಂಟಿಗೆ ಒಂದು ರೂಪಾಯಿ ಹೋಗಿಲ್ಲ. ಇದೇ ಪ್ರಮಾಣದಲ್ಲಿ ಮಹಾರಾಷ್ಟ್ರದಲ್ಲಿ ಬೆಳೆ ಹಾನಿ ಆಗಿರುವಂತಹ ಸಂದರ್ಭದಲ್ಲಿ ಮಹಾರಾಷ್ಟ್ರ ಸರ್ಕಾರ ಮೂವತ್ತೊಂದು ಸಾವಿರ ಕೋಟಿ ಪ್ಯಾಕೇಜ್ ಅನ್ನ ರೈತರಿಗೆ ಕೊಟ್ಟಿದೆ. ಸ್ಟೇಟ್ ಬಜೆಟ್ನಿಂದ, ರಾಜ್ಯದ ಖಜಾನೆಯಿಂದ ಮಹಾರಾಷ್ಟ್ರ ರೈತರಿಗೆ ಮೂವತ್ತೊಂದು ಸಾವಿರ ಕೋಟಿಯನ್ನ ಕೊಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಏನಿದೆ ಪರಿಸ್ಥಿತಿ? ಬಾಯಿ ಬಿಟ್ರೆ ಮಾನ್ಯ ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರವನ್ನ ಬೈಯೋದು ಬಿಟ್ರೆ ಇವರು ಯಾವ ಕಾರಣಕ್ಕೆ ಮುಖ್ಯಮಂತ್ರಿಯಾಗಿದ್ದಾರೆ? ಸರ್ಕಾರ ಈ ಸಂದರ್ಭದಲ್ಲಿ ತನ್ನ ಖಜಾನೆಯಿಂದ ರೈತರಿಗೆ ಸಹಾಯಕ್ಕೆ ಬಂದಿಲ್ಲ. ಯಾವ ಸಚಿವರು ಕೂಡ ಪ್ರವಾಸವನ್ನ ಮಾಡ್ತಾ ಇಲ್ಲ. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ರೈತರ ಸಮಸ್ಯೆ, ಬೆಳೆ ಹಾನಿಯ ಬಗ್ಗೆ ಯಾವುದೇ ರೀತಿಯ ರಿವ್ಯೂ ಮೀಟಿಂಗ್ ಅನ್ನ ಇವರು ಮಾಡಿಲ್ಲ. ಮತ್ತೆ ಈಗ ವಾಯುಭಾರ ಕುಸಿತದಿಂದ, ಸೈಕ್ಲೋನ್ನಿಂದಾಗಿ ಅಕಾಲಿಕ ಮಳೆ ಏನು ಪ್ರಾರಂಭ ಆಗಿದೆ, ಕರ್ನಾಟಕದ ಈರುಳ್ಳಿ ಬೆಳೆಗಾರರು ಸಂಪೂರ್ಣವಾಗಿ ತಮ್ಮ ಬೆಳೆಯನ್ನ ನಾಶ ಮಾಡಿಕೊಂಡಿದ್ದಾರೆ. ಸರ್ಕಾರ ಇಲ್ಲಿಯವರೆಗೆ ಈರುಳ್ಳಿ ಬೆಳೆಗಾರರಿಗೆ, ಈರುಳ್ಳಿಯನ್ನ ಕರ್ನಾಟಕದಲ್ಲಿ ಹೆಚ್ಚು ಬೆಳೆಯುವಂಥದ್ದು ವಿಜಯಪುರ, ಪಾರ್ಷಿಯಲ್ ಗದಗ, ಕೊಪ್ಪಳ, davanagere ಮತ್ತೆ ಚಿತ್ರದುರ್ಗ, ಬಳ್ಳಾರಿಯ ಕೆಲವೊಂದು ತಾಲೂಕುಗಳು, ಇಷ್ಟೇ ಪ್ರದೇಶದಲ್ಲಿ ಬೆಳೆಯುವಂಥದ್ದು ಈರುಳ್ಳಿ. ಈರುಳ್ಳಿ ಬೆಳೆಗಾರರು ಸಂಪೂರ್ಣವಾಗಿ ನಾಶ ಮಾಡಿಕೊಂಡ್ರು ಕೂಡ ಸರ್ಕಾರ ಅವರ ನೆರವಿಗೆ ಬಂದಿಲ್ಲ, ಯಾವುದೇ ರೀತಿಯ ಪ್ಯಾಕೇಜನ್ನು ಘೋಷಣೆ ಮಾಡಿಲ್ಲ. ಹಾಗಾಗಿ ಈ ಸರ್ಕಾರ ಪ್ರತಿ ಹೆಕ್ಟೇರ್ಗೆ ಐವತ್ತು ಸಾವಿರ ರೂಪಾಯಿ ಭೀಮಾ ನದಿಯಿಂದ ಏನು ನೆರೆಯಿಂದ ಹಾಳಾಗಿದೆ ಆ ಬೆಳೆಗಳಿಗೆ ಬಿಡುಗಡೆ ಮಾಡಬೇಕು ಅಂತೇಳಿ ಈಗಾಗಲೇ ಎರಡು ತಂಡದಲ್ಲಿ ಸಮೀಕ್ಷೆಯನ್ನು ಮಾಡಿ ಬಂದರು, ಮಾನ್ಯ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಮತ್ತು ಆರ್ ಅಶೋಕ್ ಅವರ ನೇತೃತ್ವದಲ್ಲಿ. ಅದಕ್ಕೆ ಪರಿಹಾರ ಕೊಡಬೇಕು ಅಂತ ಹೇಳಿ ಒತ್ತಾಯವನ್ನು ಮಾಡ್ತಾ ಇದ್ದಾವೆ. ಈರುಳ್ಳಿ ಬೆಳೆಗಾರರು ಏನು ನಷ್ಟವನ್ನ ಅನುಭವಿಸಿದ್ದಾರೆ, ಪ್ರತಿ ಹೆಕ್ಟೇರ್ಗೆ ಈರುಳ್ಳಿಗೆ ಏನು ನಷ್ಟವನ್ನ ಅನುಭವಿಸಿದ್ದಾರೆ, ರಾಜ್ಯ ಸರ್ಕಾರ ತನ್ನ ಬಜೆಟ್ನಿಂದ ಪ್ರತಿ ಹೆಕ್ಟೇರ್ಗೆ ನಲವತ್ತು ಸಾವಿರ ರೂಪಾಯಿ ರೈತರಿಗೆ ಸಹಾಯವನ್ನ ಘೋಷಣೆ ಮಾಡಬೇಕು ಅಂತ ಹೇಳಿ ಈ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದಾವೆ.